ಯೂರೋ ಕಿಡ್ಸ್ ಪ್ರೀ ಸ್ಕೂಲ್ ಇದೀಗ bethamangalaದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ 2024-25ನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. Euro kids pre school, Vasavi Kalyana Mantapa, ಹಳೆ ಮದ್ರಾಸ್ ರಸ್ತೆ, bethamangala.
ಸಾವಿನಲ್ಲೂ ಸಾರ್ಥಕತೆ ಮೆರೆದ ಟೈಲರ್ ವೆಂಕಟೇಶ್ ಕುಟುಂಬಕ್ಕೆ ಸಾಂತ್ವನ ಹೇಳಿದ ಶಾಸಕಿ ರೂಪಕಲಾ.
ಮಕ್ಕಳ ಎಜುಕೇಶನ್ ಮುಗಿಯೋವರೆಗೂ ನಿನಗೂ ಒಂದು ಬದುಕೊಳ್ಳೋದಕ್ಕೆ ನಿನಗೆ ನನ್ನ ಜೊತೆಯಲ್ಲಿ ಹುಟ್ಟಿರೋ ಒಂದು ಹೆಣ್ಮಗು ಥರ ಅನ್ಕೊಂಡು ನಾನು ನಿನ್ನನ್ನು ನೋಡ್ಕೊಂತೀನಮ್ಮ, ನೀನು ಕಣ್ಣೀರು ಹಾಕ್ಕೊಡ್ದು
ಅಪಘಾತದಲ್ಲಿ ಮೃತಪಟ್ಟಿದ್ದ guttahalli venkatapuraದ ಟೈಲರ್ ವೆಂಕಟೇಶ್ ಅವರ ಕುಟುಂಬಕ್ಕೆ ಶಾಸಕಿ ರೂಪಕಲಾ ಶಶಿಧರ್ ಅವರು ಇಂದು ಭೇಟಿ ನೀಡಿ ಸಾಂತ್ವನ ಹೇಳಿದರು. ಮೇ 2ರಂದು guttahalli ಕ್ರಾಸ್ನಲ್ಲಿ ನಡೆದ ಅಪಘಾತದಲ್ಲಿ venkatapuraದ ಟೈಲರ್ ವೆಂಕಟೇಶ್ ಅವರು ತೀವ್ರ ಗಾಯಗೊಂಡಿದ್ದರು. ಹೆಚ್ಚಿನ ಚಿಕಿತ್ಸೆಗಾಗಿ ಬೆಂಗಳೂರಿನ ಆಸ್ಪತ್ರೆಗೆ ಕೊಂಡೊಯ್ಯಲಾಗಿತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ವೆಂಕಟೇಶ್ ಅವರು ಮೃತಪಟ್ಟಿದ್ದಾರೆ. ಈ ವೇಳೆ ಪತ್ನಿ ಲಕ್ಷ್ಮೀದೇವಿ ಮತ್ತು ಮೂವರು ಮಕ್ಕಳು ಸೇರಿದಂತೆ ಕುಟುಂಬಸ್ಥರು ನೋವಿನಲ್ಲೂ ಕೂಡ ದೃಢ ನಿರ್ಧಾರ ಕೈಗೊಂಡು ವೆಂಕಟೇಶ್ ಅವರ ಅಂಗಾಂಗ ದಾನಕ್ಕೆ ಒಪ್ಪಿಗೆ ಸೂಚಿಸಿದ್ದಾರೆ. ಅದರಂತೆ ಬೆಂಗಳೂರಿನ ಆಶ್ರಮ್ ಆಸ್ಪತ್ರೆಯಲ್ಲಿ ಕಣ್ಣು, ಹೃದಯ, ಶ್ವಾಸಕೋಶ, ಮೂತ್ರಪಿಂಡ ಸೇರಿದಂತೆ ಹಲವು ಅಂಗಾಂಗಗಳ ಕಸಿ ಪ್ರಕ್ರಿಯೆ ಮಾಡಲಾಗಿದೆ. ಆ ಮೂಲಕ 7 ಜನರಿಗೆ ಅಂಗಾಂಗ ಜೋಡಿಸಲು ನೆರವಾಗಿ ಮರುಜೀವ ನೀಡಲಾಗಿದೆ. ಸಾವಿನಲ್ಲೂ ಸಾರ್ಥಕತೆ ಮೆರೆದು ಸಮಾಜಕ್ಕೆ ಮಾದರಿಯಾದ ವೆಂಕಟೇಶ್ ಅವರ ಕುಟುಂಬಕ್ಕೆ ಇಂದು ಶಾಸಕಿ ರೂಪಕಲಾ ಶಶಿಧರ್ ಅವರು ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿ ಧೈರ್ಯ ತುಂಬಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ವೆಂಕಟೇಶ್ ಅವರು ಸಾವಿನಲ್ಲೂ ಕೂಡ ಸಾರ್ಥಕತೆ ಮೆರೆದು ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಅವರ ಮೂವರು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಂಪೂರ್ಣ ಸಹಕಾರ ನೀಡಿ ಅವರ ಕುಟುಂಬದ ಬೆನ್ನೆಲುಬಾಗಿ ನಿಲ್ಲುವ ಭರವಸೆ ನೀಡಿದ್ದಾರೆ.
అమ్మ. ఇదే ఎవరికి తప్పిండేది కాదు. ఈ బాధ నొప్పి చెప్పుకునే కాకుండా బాధ ఏ అవుతుంది. కానీ బిడ్డలు మాకు చూడాలన్నా వద్దమ్మా, తల్లి కదా, మన జవాబుదారీ ఉంటుంది కదమ్మా. చూడు బిడ్డలకి ఏం కష్టం వస్తుంది, ఏం తెలిసి ఉంటుంది. ఇంకా చదువుతూ ఉండరు, ఇంకా చదువుతూ ఉండరు కదా
ಎಲ್ಲ PGಗಳಲ್ಲಿದ್ದು ಮಾಡ್ತಾ ಇರೋದು ಮೇಡಮ್. ಪಾಪ ಅದನ್ನಿದ್ದಾಗ ಇಲ್ಲಿ ಇದು ಮಾಡಿ ಮಾಡ್ತಾ ಇದ್ದ.
ಅಲ್ಲಿ.
ಇವಾಗೆಲ್ಲ ಬೆಂಗಳೂರಲ್ಲಿ
ಅಂದರೆ ಇವಾಗ
ಟೈಲರ್ ಕೆಲಸ ಮಾಡ್ತಾ ಇದ್ದಾರೆ ಸರ್ ಮೇಡಮ್ ಅವರು. ಟೈಲರ್ ಕೆಲಸ ಮಾಡಿಕೊಂಡೇ ಓದಿಸ್ತಾ ಇದ್ದಾರೆ ಮಕ್ಕಳನ್ನ.
ಮಕ್ಕಳನ್ನ ಚೆನ್ನಾಗೇ ಓದಿಸಿದಾರಲ್ಲ, ಚೆನ್ನಾಗೇ ಓದಿಸಿದಾರೆ.
ಹ್ಞೂ, ಹೌದು ಸರ್.
ಇನ್ಕಂಪ್ಲೀಟ್ ಎಲ್ಲ ಪಾಪ ಇನ್ಕಂಪ್ಲೀಟ್ ಎಲ್ಲ ಮಧ್ಯದಲ್ಲಿದ್ದಾರೆ.
ನೀನು ಎಷ್ಟು first year ఈ రకంగా లేదమ్మా, దేవుడు అట్లంతా నొప్పి తినొద్దు, దేవుడు యాವ್ದೋ ఒక రూపంలో మీ చేయి పడతారు.
MBA first year, 2
ಆಮೇಲೆ ಇದು ತಲೆಯಿಂದ ಕೆಳಗಡೆ ಏನೇನು ಪಾರ್ಟ್ಸ್ ಇದ್ದಾವೋ ಎಲ್ಲ ಹಾರ್ಟ್ ವಾಲ್ವ್ಸ್ ಇಂದ ಹಿಡಿದು ಕಿಡ್ನಿ, ಲಿವರು, ಇದು ಎಲ್ಲಾನು ಇವರು ಇದು ಮಾಡಿ ಕೊಟ್ಟಿದ್ದಾರೆ. ಎಲ್ಲ ಬೇರೆಯವ್ರಿಗೆ ಹಾಕಿದ್ದಾರೆ. ಏಳು ಏಳು ಪಾರ್ಟು ದಾನ ಮಾಡಿದ್ದಾರೆ.
ఏమ్మా మీ యజమానులు?
I balls ಇಂದನೂ ಇದು ಎಲ್ಲಾನು ಮಾಡಿದ್ದಾರೆ.
ಅವರಾದ್ರೂ ತೀರ್ಕೊಂಡ್ರು, ಅವರಿಂದ ಬೇರೆ 7 ಜನ ಉಳಿತಾರೆ ಅಂದ್ರೆ ಅವರಾದ್ರೂ ಉಳಿಲಿ ಅಂತ.
ಯಾರಮ್ಮ ಇವಾಗ ವಿದ್ಯಾವಂತರೇ ಈ ತರ ಯೋಚನೆ ಮಾಡಲ್ಲ. ಯಾರು ವಿದ್ಯಾವಂತರು ಎಲ್ಲಾ ವಿಚಾರಗಳು ತಿಳ್ಕೊಂಡಿರುವಂತವ್ರೇ ಈ ಕಾಲದಲ್ಲಿ ఇవంతా ಯೋಚನೆ చేసలే.
ಇಲ್ಲಿ ಮಕ್ಕಳೇ ಡಿಸೈಡ್ ಮಾಡಿದ್ದಾರೆ.
కానీ సుడి
ಅಟ್ಲೀಸ್ಟ್ ಅವ್ರು ಆ ರೂಪದಲ್ಲಾದ್ರೂ ಬದುಕಿರ್ತಾರೆ ನಮ್ಗೆ ಅಂತ.
ఈ కుటుంబంలో ఇంకా చదువుతా ఉన్నారు బిడ్డలు. ఆ చిన్నోడు ఇప్పుడు ఫస్ట్ ఇయర్, ఈ పాప సెకండ్ ఇయర్ బిఎడ్ అంట. ఉన్ని నా తండ్రిది అన్ని అంగాంగాలు వీటిని ఇంకా కిందికి ఉండే అన్ని అంగాంగాలు,
ಕಣ್ಣು ಕೊಟ್ಟಿದ್ದಾರೆ, ಐಬಾಲ್ಸ್ ಕೊಟ್ಟಿದ್ದಾರೆ,
ಕಣ್ಣು,
liver, kidney, heart valves
liver, kidney, heart valves ಎಲ್ಲ ದಾನ ಮಾಡ್ಬೇಕಂದ್ರೆ ಆ ಮಕ್ಕಳಿಗೆ ಎಷ್ಟು ಗಟ್ಟಿ ಮನ್ಸು ಮಾಡಿರ್ಬೇಕು, ಅವ್ರ ಅಮ್ಮನ್ನ ಎಷ್ಟು ಕನ್ವಿನ್ಸ್ ಮಾಡ್ಕೊಂಡಿರ್ಬೇಕು. ಈ ಕುಟುಂಬ ಇಡೀ ದೇಶಕ್ಕೆ ಒಂದ್ ರೀತಿ ಮಾದರಿ. ಅವ್ರ ಕುಟುಂಬನ ಪೋಷಣೆ ಮಾಡ್ಕೊಳ್ಳೋದಕ್ಕೆ, ಕಾಪಾಡ್ಕೊಳ್ಳೋದಕ್ಕೆ ಒಂದು ಸ್ವಯಂ ವೃತ್ತಿ ಮಾಡ್ಕೊಂಡು ಟೈಲರಿಂಗ್ ಕೆಲಸ ಮಾಡಿ ಆ ಮಕ್ಕಳನ್ನ ಬಿ.ಎಡ್ ಒಬ್ಬನ್ನ ಮಾದರಿ ಇದೆ ಈ ಕುಟುಂಬ.
ಮಾದರಿ ಇದೆ ಅಂತೇಳಿ ಒಂದು ಇದು ಮಾಡಬೇಕು.
ಇಡೀ ರಾಜ್ಯಕ್ಕೆ ಗೌರವ ತರುವಂತ ಕೆಲಸ ಮಾಡಿದ್ದಾರೆ. ಇಂಥ ಕಷ್ಟದಲ್ಲಿ ಆ ಕುಟುಂಬ ಕಣ್ಣೀರ್ ಹಾಕ್ತಾ ಇದ್ದಾಗ ಯೋಚನೆ ಮಾಡಿ ಅವರು ಸಮಯ ಪ್ರಜ್ಞೆ ಅವರಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ.
ಅದು ದೋಬಿ.
ಸಮಯ ಪ್ರಜ್ಞೆ ಯಾರಿಗಿವೆಲ್ಲ ಯೋಚನೆ ಬರುತ್ತೆ? ಯಾವ್ಯಾವ್ದ್ರಲ್ಲೋ ಯೋಚನೆ ನಡೀತಾ ಇರುತ್ತೆ, ಈ ರೀತಿಯ ಸಮಯ ಪ್ರಜ್ಞೆ ಇರಲ್ಲ.
ಹ್ಮ್
ನಾನು ಪಂಚಾಯತಿಯಿಂದ ಅಲ್ಲ, ಈ ಮಕ್ಕಳ ಎಜುಕೇಶನ್ ಮುಗಿಯೋವರೆಗೂ ನಿನಗೂ ಒಂದು ಬದುಕೊಳ್ಳೋದಕ್ಕೆ, ನಿನಗೆ ನನ್ನ ಜೊತೆಲಿ ಹುಟ್ಟಿರೋ ಒಂದು ಹೆಣ್ಮಗು ತರ ಅನ್ಕೊಂಡ್ ನಾನು ನಿನ್ನನ್ನು ನೋಡ್ಕೊಂತೀನಮ್ಮ. ನೀನ್ ಕಣ್ಣೀರ್ ಹಾಕ್ಕೊಡ್ದು, ಕಣ್ಣೀರ್ ಹಾಕ್ಕೊಡ್ದು. ಯಾವತ್ತು ನೀನ್ ನಗ್ಕೊಂಡು ನೀನ್ ಆ ದೇವಸ್ಥಾನದ ಹತ್ರ ನೋಡಿರೋಳ್ ನಾನು.
మేము అంతే రాలేదు మేడం, వస్తే ఏడుస్తుంది, మాట్లాడుకొచ్చినామంటే ఏడుస్తుంది. అందుకే మేము రాలేదు. మొన్న వచ్చి అట్లే ఏడుస్తుంది, తిరిగి మాట్లాడుకోలేదు.
నాకు ధైర్యం చెప్పే ఇప్పుడు అయితా ఉండలేదు. ఎప్పుడూ నాకు కళ్ళకళ్ళగా కనపడతా ఉండే, ఇప్పుడు చాలా బాధపడతా ఉంది. నేను ఇడ్చేలే ఈ కుటుంబాన్ని ఎన్ని దినాలు ఉంటానో అన్ని దినాలు పోషిస్తాను, కాపాడుకుంటాను, నాకంతే.
ఏమో
కానీ మీరు పెద్దోళ్ళుగా ఆ పాపని ధైర్యం ఇవ్వండి. భయప్రజ్ఞ ಇದೆ. ತಂದೆನ ಕಳ್ಕೊಂಡಿರೋ ಮಕ್ಕಳು, ಯಾರ ಆಶ್ರಯನೂ ಇಲ್ಲ. ಎಲ್ಲ ಹಾಸ್ಟೆಲ್ಸ್ ಅಲ್ಲಿ PG ಅಲ್ಲಿ ಓದ್ತಾ ಇದಾರೆ. ಒಬ್ರು ಫಸ್ಟ್ ಇಯರ್, ಇನ್ನೊಂದು ಹೆಣ್ಮಗು B.Ed second year ಓದ್ತಾ ಇದಾರೆ.
ಇನ್ನೂ ಒಬ್ರು ಓದ್ತಿದ್ದಾರೆ.
ITI ಮಾಡ್ತಾರೆ.
3 ಜನ ಮಕ್ಳಂತೆ. ಏನು ಸ್ವಂತ ಅಂದ್ರೆ ಸ್ವಯಂ ಕೃಷಿ ಅಂತ ಟೈಲರಿಂಗ್ ಮಾಡ್ಕೊಂತ ಇದಾರೆ ತಂದೆ. ಇನ್ನೇನು ಪಾಪ ಅವ್ರಿಗೆ ಬೇರೆ ಆಧಾರ ಇಲ್ಲ. ನಾನು ನೋಡಿದ್ದೆ ಹೆಣ್ಮಗುನ ಯಾವಾಗೂ ಈ ಊರಿಗೆ ಬಂದಾಗ ಕಳ್ಕಳಿಯಾಗಿ ಮಾತಾಡ್ಕೊಂಡಿರ್ತಾ ಇದ್ರು. ಇಷ್ಟು ದೂರದೃಷ್ಟಿ ಈ ಕುಟುಂಬಕ್ಕಿದೆ ಅಂತ ಆಲೋಚನೆ ನಾವು ಯಾರೂ ಕೂಡ ಮಾಡಿರ್ಲಿಲ್ಲ. ಆ ಕುಟುಂಬಕ್ಕೊಂದು ಗೌರವ ಸ್ಥಾನಮಾನ ಸಿಗ್ಬೇಕು. ಅವ್ರ ರೀತಿ ನೀತಿ ನಡ್ಕೊಂಡಿರೋದು ಯಾರು ಈ ಕಾಲದಲ್ಲಿ ತುಂಬಾ ಓದಿರೋರೇ ಹಿಂಗೆಲ್ಲ ನಡ್ಕೊಳಲ್ಲ.
ಅಷ್ಟು ಯೋಚನೆ ಮಾಡಿದ್ದಾರೆ ಈ ಮಕ್ಕಳು ಅಂತ. ಆ ಹೆಣ್ಮಗು ಅದು ಹೆಂಗ ಅವ್ರಿಗೆ ದೇವರು ಅವ್ರಿಗೆ ಬುದ್ಧಿ ಕೊಟ್ಟರೋ ಗೊತ್ತಿಲ್ಲ. ಇವರು ಇವ್ರ ನಡೆ, ಇವ್ರ ರೀತಿ, ಆ ಸಂದರ್ಭದಲ್ಲಿ ತಗೊಂಡಿರುವಂತ ಸಮಯ ಪ್ರಜ್ಞೆ ಖಂಡಿತವಾಗೂ ನಾವು ಇವ್ರನ್ನ ಗೌರವಿಸ್ಬೇಕು. ಇವ್ರನ್ನ ಎಷ್ಟು ಗೌರವವಾಗಿ ನೋಡ್ಬೇಕಂದ್ರೆ, ಇವ್ರದ್ದು ಏನೇ ಪರಿಸ್ಥಿತಿ ಇರ್ಬೋದು ಮನೆಯಲ್ಲಿ ಆರ್ಥಿಕವಾಗಿರುವಂತ ಪರಿಸ್ಥಿತಿ, ಮನ್ಸಿಂದ ಇವರು ನಿಜವಾಗ್ಲೂ ಗುಣವಂತರು. ಮನ್ಸಿಂದ ನನ್ನ ತಂದೆ ಇಲ್ಲ ಅನ್ನೋ ಕ್ಷಣ ತಡ್ಕೊಳ್ಳೋದಕ್ಕೆ ಆ ಮಕ್ಕಳಿಗೆ ಶಕ್ತಿ ಇರಲ್ಲ. ಅದಾದ್ಮೇಲೆ ತಂದೆಯ ದೇಹದಲ್ಲಿರುವ ಎಲ್ಲಾ ಅಂಗಾಂಗಗಳು ಇನ್ನೊಂದು 7 ಜನಕ್ಕೆ ಪ್ರಾಣ ಉಳಿಸುತ್ತೆ ಅನ್ನುವಂಥ ಯೋಚನೆ ಮಾಡುವಂತ ಅವರಿಗೆ ಆ ಒಂದು ದೊಡ್ಡ ಗುಣ ಇದೆ ಅಂತ ಹೇಳಿದ್ರೆ, ಆ ಸಂಸ್ಕಾರ ಇದೆ ಅಂದ್ರೆ ಯಾರಾದ್ರೂ ಗೌರವಿಸ್ಬೇಕು ಈ ಕುಟುಂಬನ. ಖಂಡಿತವಾಗೂ ಆ ತಂದೆ ಆಶೀರ್ವಾದವಾಗಿ ನಿಂತ್ಕೊಂತಾರೆ. ನಾವು ಕೂಡ ಈ ಕುಟುಂಬನ ಎಂತ ಪರಿಸ್ಥಿತಿಯಲ್ಲೂ ಕೈ ಬಿಡಲ್ಲ ಅಂತ ಹೇಳ್ತಾ, ನಿಮ್ ಡ್ಯೂಟಿ ಏನಾಗ್ಬೇಕು, ಅವ್ರ ಎಜುಕೇಶನ್ ಮುಗಿಯೋರ್ಗು
ಮ್ಯಾಮ್, ಅವ್ರು TCCದಲ್ಲಿ ಬ್ಯಾಂಕ್ ಲೋನ್ ತೊಗೊಂಡಿದ್ದಾರೆ ಮ್ಯಾಮ್, ಅದು ಕಟ್ಟೋಕ್ಕಾಗಲ್ಲ ಮ್ಯಾಮ್.
ಲೋನ್ ಕಟ್ಕೊಡು. ಅದು ಒಂದ್ ನಾನು ಇದು ನಾನು ಕಟ್ಕೊಂಡು
ಇಬ್ಬರಲ್ಲಿ ಪ್ರಾಪರ್ಟಿ ಮಾಡಿದ್ದಾರೆ, ಇಬ್ಬರ ಹೆಸರಲ್ಲೂ ಮಾಡಿದ್ದಾರೆ.
ಇಬ್ರ ಅದೇನು ವಿಚಾರಿಸ್ತೀನಿ ನಾನು.
ಅಪ್ಪ ಅಮ್ಮ.
ಇವರಿಗೆ ಎಜುಕೇಶನ್ಗೆ ಅಂತಾನೆ ಒಂದು ಏನ್ ದಾರಿ ಇದೆ ಅಂತ ಹುಡುಕಿ ನಿಮ್ ಪಂಚಾಯತಿಯಲ್ಲಿ ನೀವು ಅಧ್ಯಕ್ಷರು ಇಬ್ರು ಕುತ್ಕೊಂಡು, ಎಲ್ಲಾ ಗ್ರಾಮ ಪಂಚಾಯತಿ ಗೌರವಾನ್ವಿತ ಸದಸ್ಯರು ಕುತ್ಕೊಂಡು ವಿಶೇಷ ಪ್ರಕರಣ ಅಂತ ತಗೊಂಡು ಈ ಕುಟುಂಬನ ಓದ್ಕೊಳ್ಳೋರ್ಗು, ಅವ್ರ ಮನೆಯಲ್ಲಿ ಇಬ್ರು ಮೂರ್ ಜನ ಇದ್ದಾರೆ, ಅವ್ರು ಓದಿ ಮುಗಿಸಿ ಅವ್ರ ಕಾಲ್ ಮೇಲೆ ನಿಂತ್ಕೊಳ್ಳೋರು ಏನು ಎಜುಕೇಶನ್ ಸಹಾಯ ಮಾಡೋಕ್ಕಾಗತ್ತೆ ಅಂತ ನಾನು ಕೂಡ ಸರ್ಕಾರದಲ್ಲಿ ಬೇರೆ ಬೇರೆ ಏನು ಅವಕಾಶಗಳಿದೆ ಹುಡುಕಿ ಅವ್ರನ್ನ ಪರ್ಸ್ನಲ್ ಆಗು ಕೂಡ ನನ್ನ ಮನಸ್ಸಿಂದನೂ ಕೂಡ ಯಾವ ರೀತಿ ಅವ್ರಿಗೆ ಸಹಾಯ ಮಾಡೋಕ್ಕಾಗತ್ತೆ ಮಾಡ್ತೀನಿ.
ಮಾಡ್ತೀನಿ.
ತಂದೆ ವಯಸ್ಸಾಗಿದೆ, ಆ ಹೆಣ್ಮಗು ಧೈರ್ಯ ಹೇಳಿದ್ರೆ ಸಾಕು ನಮ್ಗೆ. ಆ ಮಕ್ಕಳ ಜೊತೆ ಕಳ್ಕಳಿಯಾಗ ಆ ಹೆಣ್ಮಗು ಓಡಾಡ್ಕೊಂಡಿದ್ರೆ ಸಾಕು. ಮಾತಾ ಆ ಕುಟುಂಬನೇ ನೋವಿಂದ ನರಳ್ತಾ ಇರುವಂತ ಪರಿಸ್ಥಿತಿಯಲ್ಲಿ ಅವರಲ್ಲಿರೋ ಸಮಯ ಪ್ರಜ್ಞೆನ ತಿಳ್ಕೊಳ್ಳಿ. ಆಮೇಲೆ ಇವರು ದೊಡ್ಡ ಮನ್ಸು ಅರ್ಥ ಮಾಡ್ಕೊಳ್ಳಿ. ಯಾರಿಗಿರುತ್ತೆ ಇಂಥ ಆಲೋಚನೆ, ಯಾರಿಗಿರುತ್ತೆ? ಯಾರಿಗೂ ಬರಲ್ಲ ಅಂತ ಸಂಸ್ಕಾರಗಳಿನ್ನೂ ಮೈಗೂಡಿಸ್ಕೊಂಡಿಲ್ಲ. ಅದರಲ್ಲಿ ಈ ಕುಟುಂಬ ವಿಶೇಷವಾಗಿ ನಡ್ಕೊಂಡಿದೆ ಅಂತ ಒಂದು ಹೆಮ್ಮೆ ಇದೆ, ಗೌರವ ಇದೆ ಆ ಕುಟುಂಬದ ಬಗ್ಗೆ. ಆರ್ಥಿಕವಾಗಿರೋ ಕಷ್ಟ ಏನ್ ದೊಡ್ಡದಲ್ಲ, ಎಲ್ಲರಿಗೂ ಕಷ್ಟ ಇದ್ದೇ ಇರುತ್ತೆ. ಮನ್ಸಿಂದ ಇವರು ತುಂಬಾ ಗುಣವಂತರು. ದೇವ್ರು ಒಳ್ಳೇದ್ ಮಾಡ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ.
ಏನಾದ್ರು ನೀನು ಫೋನ್ ಮಾಡು.
ಏನು ನೋವು ತಿನ್ಬೇಡ. ನನ್ನ ನಂಬರ್ ಇಟ್ಕೊಂಬ, ನನ್ನ ನಂಬರ್ ತಗೋ, ನನಗ್ ಮಾತಾಡಿ, ಮೆಸೇಜ್ ಹಾಕಿ. ನಾನೇನಾದ್ರೂ ಫೋನ್ ತೆಗ್ದಿಲ್ಲ ಅಂದ್ರೆ ಮತ್ತೆ ನಾನು ಕಾಲ್ ಮಾಡ್ತೀನಿ.